ಸ್ಕೇಟಿಂಗ್ನ ಕ್ರೀಡಾಪಟುವಾಗಿರುವಂತಹ, ಅಂತಾರಾಷ್ಟ್ರೀಯ ವೇದಿಕೆಗಳ ಭಾಷಣಕಾರರಾಗಿರುವಂತಹ ಡಾಕ್ಟರ್ ನಾನು ಸಹದೇವ್ ಪಾಟೀಲ್ ರವರೇ, ಲಕ್ಷ್ಮಣ್ ಬೋಳ್ಕೆ ಅವರೇ, ಪ್ರದೀಪ್ ಗಾವಡೆ ಅವರೇ, ಉನ್ನತಿ ಗೌಳಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಅಧ್ಯಕ್ಷರಾಗಿರುವಂತಹ ಬಾಪು ಅಣ್ಣನವರೇ ಹಾಗೂ ಇದೇ ಧಾರವಾಡದ ಹಿರಿಯರಾಗಿರುವಂತಹ ನವಲು ಜೋರೆ ಅವರೇ, ಹಾಗೆಯೇ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಎಲ್ಲ ಗಣ್ಯರಿಗೆ, ಹಾಗೆಯೇ ವೇದಿಕೆಯ ಮುಂಭಾಗದಲ್ಲಿ ಮುಂಭ- ಮುಂಭಾಗದಲ್ಲಿ ಆಸೀನರಾಗಿರುವಂತಹ ಶ್ರದ್ಧೆಯ ತಾಯಂದಿರೇ, ವಿದ್ಯಾರ್ಥಿ ಮಿತ್ರರೇ, ಗ್ರಾಮ ಪಂಚಾಯಿತಿಯ ಸದಸ್ಯರೇ ಹಾಗೂ ನನ್ನೆಲ್ಲ ಆತ್ಮೀಯ ಮಿತ್ರರೇ, ಕರ್ನಾಟಕ ರಾಜ್ಯ ಧನಗರಗೌಳಿ ಯುವ ಸೇನೆ ಕಳೆದ ವರ್ಷ ಫೆಬ್ರವರಿ ಇಪ್ಪತ್ತೈದನೇ ತಾರೀಕು ಯಲ್ಲಾಪುರದಲ್ಲಿ ನಾವು ಸಮಾನ ವಯಸ್ಕರು ಹಾಗೂ ಸಮಾನ ಮನಸ್ಕರು ಸೇರಿ ಶುರು ಮಾಡಿರುವಂತಹ ಸಂಘಟನೆ. ಈ ಸಂಘಟನೆಯ ಆಶಯ ಸಮಾಜದಲ್ಲಿ ಯುವ ಶಕ್ತಿಯನ್ನ ಬರಿಗಟ್ಟಿಸಿ ಸಮಾಜ ಕಾರ್ಯಕ್ಕೆ ಜೋಡಿಸುವಂತಹ ಕೆಲಸ ಯುವ ಸೇನೆಗಾಗಿದೆ. ಇವತ್ತು ಹಲವಾರು ಸಮಾಜದಲ್ಲಿ ಗೌರವಗಳನ್ನ ಇಟ್ಕೊಂಡು, ಜವಾಬ್ದಾರಿಗಳನ್ನ ಇಟ್ಕೊಂಡು ಕೆಲಸ ಮಾಡದೇ ಇರುವಂತಹ ನಿರಪೇಕ್ಷಿತ ಮುಖಗಳು ಇವತ್ತು ನಮ್ಮ ಎದುರುಗಡೆಗೆ ಕಳೆದ ಮೂರು ದಿವಸದಿಂದ ನಾವು ಕೂಗಾಡ್ತಾ ಇರುವಂಥದ್ದು, ಅರ್ಚಾಡ್ತಾ ಇರುವಂಥದ್ದನ್ನು ನೋಡ್ತಾ ಇದ್ದೀವಿ. ಒಂದು ಮಾತು ನೆನಪಿಗೆ ಬರ್ತಾ ಇದೆ, ಇತಿಹಾಸ ಯಾರು ಓದೋದಿಲ್ಲ, ಇತಿಹಾಸವನ್ನ ಯಾರು ಮರ್ತಿದ್ದಾರೆ ಅವರಿಗೆ ಇತಿಹಾಸವನ್ನ ಎಂದೂ ರಚಿಸೋದಕ್ಕಾಗೋದಿಲ್ಲ. ನಾನೆಲ್ಲರಿಗೂ ನಿಮ್ಮ ಮುಖಾಂತರ ಒಂದು ಸಂದೇಶವನ್ನು ಕೊಡ್ತೇನೆ. ನೀವು ಮೂರು ವರ್ಷದ ಹಿಂದೆ ಮಾಡಿರುವಂತಹ ಕರ್ಮ ನಿಮ್ಮನ್ನು ಇವತ್ತು ಈ ಕಾರ್ಯಕ್ರಮದಿಂದ ಹೊರಗೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು ನೀವು ಸಮಾಜದ ಕಾರ್ಯಕ್ರಮವನ್ನು ಮಾಡಬೇಕಾದ್ರೆ ಸನ್ಮಾನ ಸನ್ಮಾನ ನಿಮ್ಮ ಸಾಧಕರಿಗೆ ಸನ್ಮಾನ ಮಾಡುವಂತಹ ಕಾರ್ಯಕ್ರಮಕ್ಕೆ ನೀವು ಅಪೋಸ್ ಮಾಡ್ತೀರ ಅಂತಂದ್ರೆ ನಿಮ್ಮ ಮಾನಸಿಕ ಸ್ಥಿಮಿತ ಯಾವ ಮಟ್ಟಕ್ಕಿದೆ ಅನ್ನೋದನ್ನು ನೀವೆಲ್ಲರೂ ಯೋಚನೆ ಮಾಡಬೇಕಾಗಿದೆ. ಕಳೆದ ಮೂರು ದಿವಸದಿಂದ ಸಮಾಜದಲ್ಲಿ ಆಗಿರುವಂತಹ ಬೆಳವಣಿಗೆಗಳನ್ನ ಎಲ್ಲರೂ ನೋಡಿದಿರಿ. ಆ ಬೆಳವಣಿಗೆಗಳನ್ನ ನೋಡಿಯೂ ಕೂಡ ನೀವು ಇಲ್ಲಿ ಕೂತ್ಕೊಂಡಿದ್ದೀರಿ ಅಂತಂದ್ರೆ ಗಟ್ಟಿ ಕಾಳುಗಳು ಮಾತ್ರ ಇಲ್ಲಿ ಕೂತ್ಕೊಂಡಿದ್ದಾವೆ, ಜೋಡು ಕಾಳುಗಳು ಸಮಾಜದ ಹೊರಗಡೆ ಇದ್ದಾವೆ ಅನ್ನೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಎದೆಯಲ್ಲಿ ಕಿಚ್ಚು, ತಲೆಯಲ್ಲಿ ಹುಚ್ಚಿರಬೇಕು ಹೊರತು ಹೊಟ್ಟೆ ಕಿಚ್ಚಿರಬಾರ್ದು. ಸಮಾಜದಲ್ಲಿ ಒಂದೇ ಸಂಘಟನೆ ಇರಬೇಕು ಅಂತ ಎಲ್ಲೂ ನಮ್ಮ ಪ್ರಜಾಪ್ರಭುತ್ವದಲ್ಲಿ ಯಾರು ನಮಗೆ ಬರ್ಕೊಟ್ಟಿಲ್ಲ. ಹಾಗೇನಾದ್ರೂ ವಿರೋಧ ಮಾಡುವರು, ಸಮಾಜದಲ್ಲಿ ಒಂದೇ ಸಂಘಟನೆ ಇರಬೇಕು ಅಂತ ಏನಾದ್ರು ವಿರೋಧ ಮಾಡೋರಿದ್ರೆ ದಯವಿಟ್ಟು ಅದಕ್ಕೆ ಲಿಖಿತವಾಗಿ ನಿಮ್ಮ ಹತ್ರ ಏನಾದ್ರೂ ಇದೆ ಅಂತ ದಾಖಲೆಗಳನ್ನು ನಮ್ಮ ಹತ್ರ ತಂದು ಕೊಡಬೇಕು. ಈಗಾಗಲೇ ನಮ್ಮ ಹಿರಿಯರಾಗಿರುವಂತ ನಾನು ಪಾಟೀಲ್ ಎಲ್ಲವನ್ನ ಹೇಳಿದ್ದಾರೆ.
ಆದ್ರೆ ಇವತ್ತು ವಿರೋಧದ ನಡುವೆ ಕೂಡ ನನಗೆ ಖುಷಿ ಆಗ್ತಾ ಇದೆ ಅಂತಂದ್ರೆ, ನೀವೆಲ್ಲರೂ ಕಾರ್ಯಕ್ರಮಕ್ಕೆ ಬಂದು ಯುವ ಸೇನೆಗೆ ಬಲವನ್ನು ತುಂಬಿದಿರಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸನ ಉಳಿಸಿ, ಇದು ಕೇವಲ ಆರಂಭ ಅಷ್ಟೇ, ಇದು ಆರಂಭ ಅಷ್ಟೇ. ಯುವ ಸೇನೆ ಮುಂದಿನ ದಿನಗಳಲ್ಲಿ ಇಂತಹ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಸಂಕಲ್ಪದ ಮೂಲಕ ಮಾಡ್ತೇವೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಇವತ್ತು ಬೆಂಗಳೂರಿನಲ್ಲಿರುವಂತಹ ಸಕ್ಕುಬಾಯಿ ಶಿಂದೆ ಅವರ ಸನ್ಮಾನ ಮಾಡಿದ ಸಮಾಜ ಇವತ್ತು ತಿರಸ್ಕಾರ ಮಾಡ್ತಾರೆ. ಆದ್ರೆ ನಾನು ಸಮಾಜ ತಿರಸ್ಕಾರ ಮಾಡ್ತೀನಿ ಅಂತ ಹೇಳೋದಿಲ್ಲ. ಕೆಲವು ವ್ಯಕ್ತಿಗಳು, ಸ್ವಾರ್ಥಕ್ಕೆ ವಿಚಾರ ಮಾಡುವಂತಹ ವ್ಯಕ್ತಿಗಳು ಅವರನ್ನ ವಿರೋಧ ಮಾಡ್ತಾರೆ. ಯಾವುದೋ ಮೂಲೆಯಲ್ಲಿ ಎಂಟು ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ಸಿ ಎ ಪಾಸ್ ಮಾಡಿದಂತ ವಿದ್ಯಾರ್ಥಿ ನಾವು ಈ ವೇದಿಕೆಯ ಮೇಲೆ ತಗೊಂಡು ಬರ್ತೀವಿ ಅಂತಂದ್ರೆ ಅವರನ್ನ ವಿರೋಧ ಮಾಡ್ತಾರೆ. ಅರಣ್ಯ ಇಲಾಖೆಯಲ್ಲಿ ಕೇವಲ ಅರಣ್ಯ ರಕ್ಷಕನಾಗಿ ಸೇವೆಯನ್ನು ಸಲ್ಲಿಸಿ ಇವತ್ತು ಪದೋನ್ನತಿಯನ್ನು ಪಡೆದು ಉಪವಲಯ ಅರಣ್ಯಾಧಿಕಾರಿಯಾಗಿ ಸೇವೆ ಮಾಡ್ತಾ ಇದ್ದಾರೆ ಅಂದ್ರೆ ಅವರನ್ನು ನಾವು ವೇದಿಕೆಗೆ ತಂದು ಯುವ ಸಮಾಜಕ್ಕೆ ಪರಿಚಯ ಮಾಡಿದ್ರೆ ಅದನ್ನ ವಿರೋಧ ಮಾಡ್ತಾರೆ. ಸ್ವಸ್ಥ ಸಮಾಜ, ಆರೋಗ್ಯ ಸಮಾಜಕ್ಕೆ ಕೊಡುಗೆ ಕೊಡ್ತಾ ಇರುವಂತಹ ನಮ್ಮ ಸಮಕಾಲೀನರಾಗಿರುವಂತಹ ಲಕ್ಷ್ಮಣ ಬೋರ್ಡ್ಗಳನ್ನು ನಾವು ವೇದಿಕೆಗೆ ಕರ್ಕೊಂಡು ಬಂದು ಸನ್ಮಾನ ಮಾಡಿದ್ರೆ ಅದಕ್ಕೂ ಸಮಾಜ ವಿರೋಧವನ್ನು ಮಾಡ್ತದೆ. ಒಬ್ಬ ಕ್ರೀಡಾ ಪ್ರತಿಭೆ ಬಾಬು ಚಂದ್ರರನ್ನು ನಾವು ಸನ್ಮಾನ ಮಾಡಿದ್ರೆ, ಅವರ ಪ್ರತಿಭೆಯನ್ನ ಸಮಾಜಕ್ಕೆ ತೋರಿಸಿದ್ರೆ ಅದು ಕೂಡ ಕೆಲವು ಅತೃಪ್ತ ಆತ್ಮಗಳು ವಿರೋಧಿಸುತ್ತವೆ. ಹಾಗಾದ್ರೆ ನಿಮ್ಮ ಇಂಟೆನ್ಷನ್ ಏನು? ನಿಮ್ಮ ಕೈ ಕಾಲು ಹಿಡಿದವರು ಯಾರು? ನಿಮ್ಮನ್ನ ಕೆಲಸ ಮಾಡಬೇಡಿ ಅಂತ ಏನೋ ತಡೆ ಹಿಡಿದಿದ್ದಾರೆ. ನಾವು ಯಾವತ್ತೂ ನಿಮ್ಮನ್ನ ತಡೆ ಹಿಡಿದಿಲ್ಲ, ಹೆಸರಿಗೋಸ್ಕರ ನಾವು ಕೆಲಸ ಮಾಡಲಿಲ್ಲ, ಅಥವಾ ಹೆಸರಾದ್ರೆ ಅಂತ ಹೇಳಿ ನಾನು ಇಲ್ಲಿ ತನಕ ಒಬ್ಬರಿಗೂ ಕೇಳಿಲ್ಲ. ಎಷ್ಟೋ ಕಾರ್ಯಕ್ರಮಗಳಾಯ್ತು, ನೀವು ನಮ್ಮನ್ನು ಬಿಟ್ಟು ಮಾಡಿದ್ರಿ, ನಾವು ಯಾವತ್ತೂ ಅದರ ಬಗ್ಗೆ ಯೋಚನೆ ಮಾಡಲಿಲ್ಲ. ನಾನು ಒಂದು ಮಾತು ನೆನಪು ಇವಾಗಲೂ ನನಗೆ ಮಾತು ನೆನಪಿಗೆ ಬರ್ತದೆ, ಅದೃಷ್ಟವಂತರು ವೇದಿಕೆಗಳನ್ನ ಹುಡ್ಕೊಂಡು ಹೋಗ್ತಾರೆ, ಬುದ್ಧಿವಂತರು ವೇದಿಕೆಗಳನ್ನ ಹುಟ್ಟು ಹಾಕ್ತಾರೆ ಅನ್ನೋದಕ್ಕೆ ನಾನು ಇಷ್ಟಪಡ್ತೀನಿ. ಅದೃಷ್ಟವಂತರು ಕೇವಲ ವೇದಿಕೆಗೋಸ್ಕರ ಕಾಯ್ತಾ ಇರ್ತಾರೆ. ಯಾವಾಗ ನನಗೆ ವೇದಿಕೆ ಸಿಗ್ತದೆ, ಆ ವೇದಿಕೆಗಳನ್ನ ಪುಕ್ಸಟೆ ಭಾಷಣ ಮಾಡ್ಲಿಕ್ಕೆ ಸಿಗ್ತದೆ, ಎರಡು ನಿಮಿಷ ಮಾತಾಡ್ಲಿಕ್ಕೆ ಸಿಗ್ತದೆ ಅಂತ ಹೇಳ್ತಾರೆ. ಆದ್ರೆ ನಾವು ಆ ಕೆಟಗರಿಗೆ ಸೇರಿದವರಲ್ಲ. ಸ್ವತಃ ವೇದಿಕೆಯನ್ನು ನಿರ್ಮಾಣ ಮಾಡಿ ನಮ್ಮ ಬೆವರ ಹನಿಯನ್ನು ಸುರಿಸಿ ನಾವು ಇಂತಹ ಕಾರ್ಯಕ್ರಮವನ್ನು ಮಾಡಿ ವೇದಿಕೆ ಮೇಲೆ ನಿಂತು ಯಾವುದನ್ನು ನಾವು ಪ್ರಬಲವಾಗಿ ವಿರೋಧಿಸಬೇಕು ವಿರೋಧಿಸ್ತೇವೆ, ಯಾವುದನ್ನು ಪ್ರಬಲವಾಗಿ ನಾವು ಸಾಧಿಸಬೇಕು ಅದನ್ನು ಸಾಧಿಸ್ತೇವೆ. ಸೊ ಹಾಗಾಗಿ ಇಷ್ಟೆಲ್ಲ ವಿರೋಧದ ನಡುವೆಯೂ ಇವತ್ತು ನಮ್ಗೆ ಯಾರು ಹೇಳ್ತಾ ಇದ್ರು ಕಾರ್ಯಕ್ರಮ ಮಾಡಲಿಕ್ಕೆ ಬಿಡೋದಿಲ್ಲ ಅಂತ. ನಾನು ಸಾಮಾಜಿಕ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಸಮಾಜದ ಮೊದಲ ಎಂ ಬಿ ಎ ಗ್ರಾಜುಯೇಟ್ ಆಗಿ ನಾನು ಕಾರ್ಪೊರೇಟ್ ಕಂಪನಿಗಳಲ್ಲಿ ಉದ್ಯೋಗಕ್ಕೆ ಸೇರ್ಕೊಂಡಿಲ್ಲ. ಸಂಘದ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನಾನು ಕೆಲಸ ಮಾಡಿ ನಾನು ಸಾಮಾಜಿಕ ಕ್ಷೇತ್ರದಲ್ಲಿ ಕಾಲನ್ನಿಟ್ಟು ಈಗ ಹತ್ತು ವರ್ಷ ಆಗಿದೆ. ಇವತ್ತು ಸಮಾಜದಲ್ಲಿ ಕೆಲಸ ಮಾಡೋದು ಅಂತಂದ್ರೆ ಕೆಲವರು ಏನ್ ಅನ್ಕೊಂಡಿದ್ದಾರೆ ಅಂತಂದ್ರೆ ಯಾವ್ದೋ ಮೀಟಿಂಗ್ ಮಾಡುವಂಥದ್ದು, ಅಥವಾ ಇನ್ನೆಲ್ಲೋ ಸೇರ್ಕೊಂಡು ಬಿರಿಯಾನಿ ತಿನ್ನುವಂಥದ್ದು, ಅಥವಾ ಇನ್ನೆಲ್ಲೋ ಸೇರ್ಕೊಂಡು ಹತ್ತು ಜನ ಸೇರ್ಕೊಂಡು ಮೀಟಿಂಗ್ ಮಾಡಿದ ಸಮಾಜ ಅಲ್ಲ. ನಾವೆಲ್ಲ ಕಾರ್ಯಕ್ರಮಗಳನ್ನು ಮಾಡಿ, ಹತ್ತಾರು ಕಾರ್ಯಕ್ರಮಗಳನ್ನು ಮಾಡಿ ಈ ವೇದಿಕೆಗೆ ಬಂದಿದ್ದೇವೆ. ನಾನು ಒಂದು ಎರಡು ಮೂರು ಉದಾಹರಣೆಗಳನ್ನು ಹೇಳ್ತೀನಿ. ಇವತ್ತು ನನ್ನ ಊರಲ್ಲಿ ಎಲೆಬಲ್ಲಿ ಸರಾಯನ್ನು ನಿಷೇಧ ಮಾಡಿದೆ. ನನಗೆ ಚಾಲೆಂಜಸ್ ಅನ್ನು ಹಾಕಿದ್ರು ಹಿರಿಯರು, ಯುವಕರೆಲ್ಲ ಹೇಗೆ ಮಾಡ್ತೀವಿ ಅಂತ ಹೇಳಿ. ನೋಡ್ರಿ, ನಾವು ಸಮಾಜದ ಕೆಲಸ ಮಾಡೋದು ಸಾಮಾಜಿಕ ಕಾರ್ಯಕರ್ತರು. ಯಾವತ್ತು ನಾವು ಸವಾಲಿಗೆ ಮೈಯನ್ನು ಒಡ್ಡುವಂತವ್ರು, ಸವಾಲಿಗೆ ಬೆನ್ನು ತೋರಿಸಿ ಓಡುವಂತಹ ಸಂತೋಷ ಅಲ್ಲ. ನಾನು ಅಧಿಕಾರಿಗಳನ್ನ ಕರ್ಕೊಂಡು ಬಂದು ಸರಾಯನ್ನು ಬಂದ್ ಮಾಡಿಸಿದ್ದೆ. ನಮ್ಮ ಶಾಲೆಯ ದತ್ತು ತಗೊಂಡು ಮೂರು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿನ ನಾನು ಕೊಟ್ಟಿದ್ದೇನೆ. ಆಜಾದಿ ಕಾ ಅಮೃತ ಮಹೋತ್ಸವದಲ್ಲಿ ನಾನು ಮುಂದೆ ನಿಂತು ನನ್ನ ಕೈಲಾಗಿರುವಂತಹ ಐದು ಐದು ರೂಪಾಯಿನ ಕೊಟ್ಟು ಬೇರೆಯವರ ಮುಖಾಂತರ ನಾನು ಸಂಗ್ರಹಿಸಿ ಎಪ್ಪತ್ತೈದು ಸಾವಿರ ರೂಪಾಯಿ ಮೋದಿಯವರ ಆಶಯದಂತೆ ಆಜಾದಿ ಕಾ ಮಹೋತ್ಸವದಲ್ಲಿ ಆಜಾದಿ ಕಾ ಅಮೃತ ಮಹೋತ್ಸವ ಎಪ್ಪತ್ತೈದು ಸಾವಿರ ರೂಪಾಯಿಯನ್ನು ಕೊಟ್ಟು ನಮ್ಮ ಶಾಲೆಗೆ ಸುಣ್ಣ ಬಣ್ಣವನ್ನು ಕೊಟ್ಟು ಶಾಲೆಗೆ ಮಕ್ಕಳನ್ನು ಅಟ್ರಾಕ್ಷನ್ ಮಾಡುವಂಥ ಕೆಲಸವನ್ನು ಕೂಡ ನಾವು ನಮ್ಮ ಸಮೀರಾ ಫೌಂಡೇಶನ್ ಟ್ರಸ್ಟ್ ವತಿಯಿಂದ ಮಾಡಿದ್ದೇವೆ. ನನ್ನ ಇನ್ನೊಂದು ವಿಚಿತ್ರ ಇದೆ. ನಾನು ಕಳೆದ ವರ್ಷ ಯಲ್ಲಾಪುರ ತಾಲೂಕಿನ ಬೈಲಂದೂರು ಗೋಳಿವಾಡದ ಶಾಲೆಯಲ್ಲಿ ನನ್ನ ಟ್ರಸ್ಟ್ ಮುಖಾಂತರ ನಲವತ್ತು ಸಾವಿರ ರೂಪಾಯಿಯಲ್ಲಿ ನಾನು ಬ್ಯಾಗನ್ನು ಕೊಟ್ಟಿದ್ದಾರೆ. ಮೀಟರ್ಗಳೆಲ್ಲ ಅಲ್ಲೇ ಕೊಟ್ಟಿದ್ದಾರೆ, ಗೊತ್ತಿದೆ. ಆಗ ಕಾರ್ಯಕ್ರಮದ ವರದಿಗಳು, ಪತ್ರಿಕಾ ವರದಿಗಳು ಬಂದಾಗ ಯಾರೋ ಮಿತ್ರರು ನಮ್ಮ ಸಮಾಜದ ವಾಟ್ಸಪ್ ಗ್ರೂಪ್ಗಳಲ್ಲಿ ಹಾಕಿದ್ದಾರೆ. ಅತೃಪ್ತ ಆತ್ಮಗಳು ಏನು ಹೇಳ್ತಂದ್ರೆ ಅದು ಅವನ ವೈಯಕ್ತಿಕ ಟ್ರಸ್ಟ್, ಅದು ಅವನ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಮಾಡಿರುವಂತಹ ಟ್ರಸ್ಟ್. ಅದರ ಕಾರ್ಯಕ್ರಮದ ವರದಿಗಳನ್ನು ನೀವೇ ಸಮಾಜದ ಗ್ರೂಪ್ ಹಾಕ್ತೀರಿ. ಹಾಗಾದ್ರೆ ನಾನು ಮಾಡಿರುವಂತ ಸಮಾಜಕ್ಕಲ್ವಾ? ಬೈಲಂದೂರು ಗೌಳಿವಾಡ ಪ್ರತಿಶತ ನೂರಕ್ಕೆ ನೂರು ಗೌಳಿವಾಡ. ಇಲ್ಲಿ ಸಹದೇವರು ಇದ್ದಾರೆ, ನನ್ನ ಮಿತ್ರರು, ಅವರಿಗೆ ನೀವು ಕೇಳಿದ್ರೆ ಗೊತ್ತಾಗ್ಬೋದು. ಒಂದು ಬ್ಯಾಗ್ ಮೇಲೆ ಒಂದು ಸಾವಿರ ರೂಪಾಯಿ ಅಂದ್ರೆ ನಿಮ್ಮ ಮಾನಸಿಕ ಸ್ಥಿಮಿತ, ನಿಮ್ಮ ಅಕ್ಸೆಪ್ಟೆನ್ಸ್ ಅಂತ ಇಲ್ವಾ? ದಯವಿಟ್ಟು ಇಂಥದನ್ನು ಬಿಟ್ಟು ಒಳ್ಳೆಯ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಜೋಡಿಸ್ಬೇಕು, ಕೈ ಜೋಡಿಸ್ಬೇಕು, ಸಹಕಾರ ಕೊಡಬೇಕು. ಸಂಘಟನೆಯನ್ನ ಕಟ್ಟೋರಿಗೆ ಯಾವುದೇ ರೀತಿಯಾದಂತಹ ಸಮಾಜದಲ್ಲಿ ಒಂದೇ ಸಂಘಟನೆ ಇರಬೇಕು, ಎರಡೇ ಸಂಘಟನೆ ಇರಬೇಕಂತೇನಿಲ್ಲ. ಯಾರ್ಯಾರಿಗೆ ಆಸಕ್ತಿ ಇದೆ ಸಮಾಜದಲ್ಲಿ, ಯಾರ್ಯಾರಿಗೆ ಸಂಘಟನೆ ಕಟ್ಟಬೇಕಂತ ಇರ್ತದೆ ಸಂಘಟನೆಯನ್ನು ಕಟ್ಟಬಹುದು. ಯಾರು ಇವತ್ತು ಒಂದೇ ಸಂಘಟನೆ ಇರಬೇಕು ಅಂತ ಹೇಳಿ ನಮಗೆ ಇವತ್ತು ಮೂರ್ನಾಲ್ಕು ದಿವಸದಿಂದ ನಮ್ಮ ಯುವಕರಿಗೆ ಫೋನ್ ಮಾಡಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ನಮ್ಮ ಗಣ್ಯರಿಗೆ ಫೋನ್ ಮಾಡಿ ನೀವು ವೇದಿಕೆಯನ್ನು ಹಂಚ್ಕೊಳ್ಬಾರ್ದು ಅಂತ ಹೇಳಿ ಆಮಿಷ ಒಡ್ಡವರ ನಾನು ಅತೃಪ್ತ ಆತ್ಮರಿಗೆ ಅಂತ ಹೇಳ್ತೀನಿ. ನೀವ್ಯಾಕೆ ಕಾರ್ಯಕ್ರಮ ಮಾಡ್ತಾ ಇಲ್ಲ ಸ್ವಾಮಿ? ಮೂರು ವರ್ಷದಿಂದ ನೀವು ವೇದಿಕೆಯನ್ನು ಕಟ್ಕೊಂಡು ಧನಗರ ಸಮುದಾಯ ಸಮಿತಿಯನ್ನು ಇಟ್ಕೊಂಡು ಯಾಕೆ ನೀವು ಕಾರ್ಯಕ್ರಮ ಮಾಡ್ತಾ ಇಲ್ಲ? ನಿಮ್ಮ ಬಾಯಿಯನ್ನ ಕಟ್ಟಿದವರು ಯಾರು? ನಿಮ್ಮ ಕೈಯನ್ನ ಕಟ್ಟಿದವರು ಯಾರು? ಅದಕ್ಕೆ ನೀವು ಮೊದಲು ಉತ್ತರ ಕೊಡಿ, ನಾವು ಆಮೇಲೆ ನಮ್ಮ ನಮ್ಮ ಉತ್ತರವನ್ನು ಕೊಡ್ತೇವೆ.
ಮಾತಾಡ್ಲಿಕ್ಕೆ ಹೋದ್ರೆ ಬಹುಶಃ ತುಂಬಾ ಇದೆ. ಆದ್ರೆ ವಿರೋಧದ ನಡುವೆಯೂ ಕೂಡ ಹೇಗೆ ಕೆಸರಲ್ಲಿ ಕಮಲ ಅರಳುತ್ತದೆ, ವಿರೋಧದ ನಡುವೆ ಒಬ್ಬ ಯಶಸ್ವಿ ನಾಯಕ ಉದಯಿಸ್ತಾನೆ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ಹೇಳಿ ನಾನು ನನ್ನ ಮಾತಿಗೆ ವಿರಾಮವನ್ನು ನೀಡ್ತೇನೆ. ಈಗಿನ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿ ಅವರನ್ನ ಪತ್ರಿಕಾ ಮಾಧ್ಯಮಗಳಲ್ಲಾಗಿರ್ಬೋದು, ಈಗ ವಿರೋಧ ಪಕ್ಷದಲ್ಲಿರುವಂತಹ ಪಕ್ಷಗಳು ಏನೇನು ಸರಣಿ ರೂಪದಲ್ಲಿ ಬೈದಿರುವಂಥದ್ದು, ಅವರಿಗೆ ಅವಹೇಳನ ಮಾಡಿರುವಂಥದ್ದು ನಮ್ಗೆಲ್ಲರಿಗೂ ಇಡೀ ಯುವ ಸಮಾಜಕ್ಕೆ ಗೊತ್ತಿದೆ. ಅದರ ಮಧ್ಯೆಯೂ ಕೂಡ ಸತತ ಮೂರನೇ ಬಾರಿಗೆ ವಿಶ್ವವನ್ನ ಗೆದ್ದಂತ ನಾಯಕ ಮತ್ತೆ ಪ್ರಧಾನಮಂತ್ರಿಯಾದರು. ಸೊ ಹಾಗಾಗಿ ಅಂಥವರ ಪ್ರೇರಣೆ, ಅಂಥವರ ಮಾರ್ಗದರ್ಶನ ಈ ದೇಶಕ್ಕೆ, ಈ ಸಮಾಜಕ್ಕೆಲ್ಲ ಸಿಗ್ತಾ ಇರಬೇಕಾದ್ರೆ ಇಂತಹ ವಿರೋಧಗಳು ಕೇವಲ ಒಂದೆರಡು ದಿವಸ ನಮ್ಮ ಮನಸ್ಸನ್ನ ಆಚೆ ಈಚೆ ಮಾಡೋದಕ್ಕೆ ಅಂತ ಮಾತ್ರ ತಿಳ್ಕೊಂಡು ಉತ್ತಮ ಕಾರ್ಯಕ್ಕೆ ಯಾವಾಗಲೂ ನೀವೆಲ್ಲರೂ ಬೆಂಬಲವನ್ನು ಕೊಡಬೇಕು. ಸ್ವಾರ್ಥದ ಕಾರ್ಯಕ್ರಮ ಆಗಿರೋ ಬಹುಶಃ ಇವತ್ತು ಯಾರೂ ಬರ್ತಾ ಇರಲಿಲ್ಲ. ಈ ಯಾರಿಗೂ ನಾವು ಹಣವನ್ನು ಕೊಡಲಿಲ್ಲ. ಈ ಯಾರಿಗೂ ನಾವು ಇನ್ನೇನೋ ಆಮಿಷವಾಗಿ ನಾವು ಕಾರ್ಯಕ್ರಮಕ್ಕೆ ಕರ್ಕೊಂಡು ಬಂದಿಲ್ಲ. ತಮಗೆ ಆಸಕ್ತಿ ಇದೆ, ಸಮಾಜದ ಕಾರ್ಯಕ್ರಮ ಯುವಕರು ಮಾಡ್ತಾ ಇದ್ದಾರೆ, ಅವರಿಗೆ ಬೆಂಬಲ ಕೊಡಬೇಕು ಅಂತ ಹೇಳಿ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದಿರುವಂತಹ ಎಲ್ಲ ನನ್ನ ಸಮಾಜದ ಬಂಧುಗಳಿಗೆ, ಭಗಿನಿಯರಿಗೆ, ಅಣ್ತಮ್ಮಂದಿರಿಗೆ, ಹಿರಿಯರಿಗೆ ಹಾಗೂ ಈ ಕಾರ್ಯಕ್ರಮಕ್ಕೆ ನನ್ನ ಬೆನ್ನೆಲುಬಾಗಿ ನಿಂತಹ ಎಲ್ಲ ಯುವ ಸೇನೆಯ ಮಿತ್ರರಿಗೂ, ಸ್ವಾಗತ ಸಮಿತಿಯ ಎಲ್ಲ ಮಿತ್ರರಿಗೂ, ಸಮಾಜದ ಬಂಧು ಬಾಂಧವರಿಗೂ, ಹಿರಿಯರಿಗೂ ಕಿರಿಯರಿಗೂ ಮತ್ತೊಮ್ಮೆ ನಮಿಸುತ್ತಾ ನನ್ನ ಮಾತಿಗೆ ವಿರಾಮವನ್ನು ನೀಡ್ತೇನೆ. ಧನ್ಯವಾದಗಳು. ಬೋಲೋ ಭಾರತ್ ಮಾತಾ ಕೀ.